ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಪುರಾಣ ಪ್ರಸಿದ್ಧ ನಮ್ಮ ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮದ ಶ್ರೀ ತೋಪಿನ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಭಾಗಿಯಾಗಿ ಸರ್ವರಿಗೂ ಒಳಿತಾಗಲಿ ಹಾಗೂ ನಾಡಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸಿದೆವು. ಪ್ರತಿ ವರ್ಷ ಆಷಾಢ ಮಾಸದಂದು ಸ್ವಾಮಿಯ ಹರಿಸೇವೆ ನಡೆಯುತ್ತದೆ. ತಿಮ್ಮಪ್ಪನಿಗೆ ಬಸವ ಬಂಡಿ, ಉತ್ಸವ ಮೂರ್ತಿ, ಲಕ್ಷ್ಮೀದೇವಿ, ಬಂಕದ ಕಟ್ಟೆಯಮ್ಮ, ಮದ್ದನಾಟಮ್ಮ ದೇವರ ಭವ್ಯ ಮೆರವಣಿಗೆ ಹಾಗೂ ಜಾನಪದ ಕಲಾ ತಂಡಗಳಿಂದ ಸೋಮನ ಕುಣಿತ, ಜವಳಿ ಕುಣಿತ ಜೊತೆಗೆ ಮಂಗಳವಾದ್ಯಗಳ ಪ್ರದರ್ಶನ ಅದ್ದೂರಿಯಾಗಿಯೇ ನಡೆಯಿತು. ಈ ಹರಿಸೇವೆಯಲ್ಲಿ ಸಾವಿರಾರು ಭಕ್ತರಿಗೆ ತಾವರೆ ಎಲೆಯ ಊಟವನ್ನ ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತದೆ. ತಿಮ್ಮಪ್ಪನಿಗೆ ತಾವರೆ ಎಲೆಯಲ್ಲಿಯೇ ಪ್ರಸಾದವನ್ನ ಯಾಕಾಗಿ ನೀಡುತ್ತಾರೆ ಅಂದ್ರೆ, ಲಕ್ಷ್ಮೀದೇವಿಗೆ ತಾವರೆ ಎಂದರೆ ಪ್ರಿಯ. ಆದ್ದರಿಂದಲೇ ತಾವರೆ ಎಲೆಯಲ್ಲಿ ಊಟವನ್ನ ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತದೆ. ಇದಕ್ಕಾಗಿಯೇ ಸುತ್ತಮುತ್ತಲಿನ ಕೆರೆಗಳಲ್ಲಿ ಸುಮಾರು ಐವತ್ತು ಸಾವಿರದಷ್ಟು ತಾವರೆ ಎಲೆಗಳನ್ನು ಸಂಗ್ರಹ ಮಾಡಿ ದೇವಸ್ಥಾನದ ಮುಂಭಾಗವೇ ನೆಲದ ಮೇಲೆ ಬೊಗಸೆ ಬೊಗಸೆ ಅನ್ನ ಸಾಂಬಾರನ್ನ ತಾವರೆ ಎಲೆಗೆ ಎಂದಿನಂತೆ ಬಡಿಸಲಾಗುತ್ತೆ. ಈ ತಾವರೆ ಎಲೆ ಊಟದ ಪ್ರಸಾದವನ್ನ ಸವಿಯಲು ಸಹಸ್ರಾರು ಸಂಖ್ಯೆಯ ಭಕ್ತರು, ಹತ್ತಾರು ಹಳ್ಳಿಯ ಗ್ರಾಮಸ್ಥರು ಆಗಮಿಸಿ ದೇವಸ್ಥಾನದ ಮುಂಭಾಗವೇ ನೆಲದ ಮೇಲೆ ಬೊಗಸೆ ಪ್ರಸಾದವನ್ನ ತಾವರೆ ಎಲೆಗೆ ನೀಡಲಾಗುತ್ತದೆ. ಹೊಟ್ಟೆ ತುಂಬ ಪ್ರಸಾದವನ್ನ ಸ್ವೀಕರಿಸಿದ ಜನರು ಎಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅನ್ನ ಸಾಂಬಾರು ಬಿಡುತ್ತಾರೆ. ಇದು ವಾಡಿಕೆ ಕೂಡ. ಎಲೆಯಲ್ಲಿಯೇ ಪ್ರಸಾದವನ್ನ ಯಾಕಾಗಿ ಬಿಡ್ತಾರೆ ಎಂದರೆ, ಪ್ರಸಾದವನ್ನ ಸೇವಿಸಿದ ಮನೆಯಲ್ಲಿ ಒಳಿತಾಗಲಿ, ಅನ್ನಕ್ಕೆ ಯಾವುದೇ ಸಮಸ್ಯೆಯಾಗದೆ ಹೆಚ್ಚಳವಾಗುತ್ತದೆ ಎಂಬ ನಂಬಿಕೆ ಅವರದು. ಇನ್ನು ಇಲ್ಲಿ ಹರಕೆ ಹೊತ್ತಿಕೊಂಡು ಬಂದ ಭಕ್ತರು ದೇವಸ್ಥಾನಕ್ಕೆ ಬಂದು ಊಟಕ್ಕೆ ತುಪ್ಪ ಬಡಿಸಿ, ದೂರದ ಊರುಗಳಿಂದ ಸಾವಿರೋಪಾದಿಯಲ್ಲಿ ಬರುವ ಭಕ್ತರು ತಾವರೆ ಎಲೆಯಲ್ಲಿ ಊಟವನ್ನ ಸವಿಯಲೆಂದೇ ಇಂದಿನಂತೆ ಇಂದೂ ಕೂಡ ಆಗಮಿಸಿ ಪುನೀತರಾಗಿದ್ದಾರೆ. ಒಟ್ಟಾರೆ ಈ ತೋಪಿನ ತಿಮ್ಮಪ್ಪನ ಹರಿಸೇವೆ ಎಂದಿನಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಮಾಜಿ ಶಾಸಕರಾದ ಡಿಸಿ ತಮ್ಮಣ್ಣ ಅವರು ಕುಟುಂಬ ಸಮೇತರಾಗಿ ಪೂಜೆಯನ್ನ ಸಲ್ಲಿಸಿದರು. Viva news Kannada.